ಒಂದು ದಿನ ಬೆಳಿಗ್ಗೆ ಆರು ಗಂಟೆ. ಗ್ರಾಮೀಣ ಭಾರತದ ಹಸಿರು ಹೊಲಗಳು ಬೆಳಗಿನ ಮಂಜಿನೊಳಗೆ ಮುಚ್ಚಿಟ್ಟಂತೆ ಕಾಣುತ್ತವೆ. ಅಷ್ಟರಲ್ಲಿ ಕೋಳಿ ಕೂಗು, ಹಸುವಿನ ಗಂಟೆಗಳು, ದೇವಳದ ಗಂಟೆ ಹಾಲಯ್ಯ ಜನರಣ ಹೆಕೆರಸತೆತು. ಆ ಹಳ್ಳಿಯಲ್ಲಿ ಒಬ್ಬ ಬಡ ರೈತನ ಕುಟುಂಬ ವಾಸವಾಗಿತ್ತು. ಆ ಕುಟುಂಬದಲ್ಲಿ ಅನಂತ ಮತ್ತು ಅವರ ತಂದೆ ತಾಯಿ ಇದ್ದರು. ಆ ರೈತನಿಗೆ ಅನಂತ ಎಂಬ ಮಗನಿದನು. ಅನಂತ ಹಳ್ಳಿಯ ಹುಡುಗ. ತನ್ನ ತಂದೆಯ ಕೃಷಿ ಕೆಲಸದಲ್ಲಿ ನೆರವಾಗುತ್ತಿದ್ದ ಅನಂತನು ಮನೆಯ ಎಲ್ಲಾ ಜವಾಬ್ದಾರಿಗಳನ್ನು ಅವನೊಬ್ಬನೇ ನಿಭಾಯಿಸುತ್ತಿದ್ದ. ಹೀಗೆ ಒಂದು ತಿಂಗಳ ನಂತರ ಮಳೆಯಾಯಿತು. ಮಾರನೇ ದಿನ ಅನಂತ ಮತ್ತು ಅವನ ತಂದೆ ಇಬ್ಬರೂ ಜೊತೆಯಾಗಿ ಹೊಲದ ಹತ್ತಿರ ಹೋಗುತ್ತಾರೆ. ರಾಗಿ ಮತ್ತು ಜೋಳವನ್ನು ಬಿತ್ತನೆ ಮಾಡಿದರು. ಅವನಿಗೆ ಓದು ಎಂದರೆ ತುಂಬಾ ಇಷ್ಟ. ಆದರೆ ಪರಿಸ್ಥಿತಿಯ ಒತ್ತಡಕ್ಕೆ ತಲೆಬಾಗಿ ಹತ್ತನೇ ತರಗತಿ ಬಳಿಕ ಮುಂದೆ ಓದಲು ಸಾಧ್ಯವಾಗಲಿಲ್ಲ. ಆದರೆ ನಗೆ ಮತ್ತು ಸರಳತೆ ಅವನಲ್ಲಿಯೇ ಇತ್ತು. ಒಂದು ದಿನ ಗ್ರಾಮದ ಕೆರೆಯ ಬಳಿ ಬೆಳೆದಿದ್ದ ಗಿಡಗಳನ್ನು ನೋಡುತ್ತ ಅವನು ಸಾಗುತ್ತಿದ್ದನು. ಅಷ್ಟರಲ್ಲಿ ಕಾಫಿ ಬಣ್ಣದ ಜೂಟಿನಲ್ಲಿ ಪಟಪಟನೆ ನಡೆದು ಹೋಗುತ್ತಿದ್ದಳು ಒಂದು ಹುಡುಗಿ. ಅವಳ ಹೆಸರು ಐಶ್ವರ್ಯ. ಅವಳು ನಗರದ ಹುಡುಗಿಯಾಗಿದ್ದಳು. ಐಶ್ವರ್ಯ ನಗರದ ಹುಡುಗಿ. ಗ್ರಾಮೀಣ ಆರೋಗ್ಯ ಸೇವೆಯ ಕಾಂಟ್ರಾಕ್ಟಿನಡಿ ಕೆಲವು ತಿಂಗಳುಗಳ ಕಾಲ ಕೆಲಸಕ್ಕೆ ಹಳ್ಳಿಗೆ ಬಂದಳು. ಅವಳು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸಹಾಯಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಳು.
ಅವನಿಗಾಗಲಿ ಅವಳಿಗಾಗಲಿ ಮೊದಲ ಭೇಟಿಯೇ ವಿಶೇಷ. ಅವನ ಕಳತ ನೋಟ, ಅವಳ ಅಜ್ಞಾನಿ ನಗು. ಹೀಗೆ ದಿನಗಳು ಕಳೆಯುತ್ತಾ ಹೋದಂತೆ ಅವರ ಮಾತುಕತೆ ಪ್ರಾರಂಭವಾಯಿತು. ಮೊದಲ ಮಾತು, ನೀವು ಇಲ್ಲಿ ಹೊಸಬರಾ? ಹೌದು, ನಾನು ಇಲ್ಲಿಗೆ ಬಂದು ಐದು ದಿನವಾಯಿತು ಅಂತ ಅವಳು ಉತ್ತರಿಸಿದಳು. ನಮಗೆ ಇಲ್ಲಿಯ ವೈದ್ಯರು ಬಹಳ ಬೇಕು. ನಿಮ್ಗೆ ಏನಾದರೂ ಸಹಾಯ ಬೇಕಾದ್ರೆ ನಾನು ಇದ್ದೀನಿ ಅಂತ ಅವನು ತಿಳಿಸಿದ. ಅದಕ್ಕೆ ಐಶ್ವರ್ಯ ಸರಿ ಎಂದಳು.
ಅವರು ನಿತ್ಯ ಸಂಜೆ ಕೆರೆಯ ಬಳಿ ಭೇಟಿಯಾಗುತ್ತಿದ್ದರು. ಗ್ರಾಮದ ಜನರ ಮಾತು ಚೌಕಗಳವರೆಗೆ ಹರಡಿತು. ಆದರೆ ಇವರಿಬ್ಬರೂ ಅದನ್ನು ಲೆಕ್ಕಿಸದೆ ನಿಜವಾದ ಸ್ನೇಹವನ್ನು ಬೆಳೆಸಿದ್ರು. ಒಂದು ದಿನ ಮಳೆಯಾದ ಬಳಿಕ ಇಬ್ಬರೂ ಕಂಬಳ ಹೊಲದ ಬಳಿ ನಡೆದಾಗ ಐಶ್ವರ್ಯ ಕೇಳಿದಳು, ನೀನು ಇಷ್ಟು ಮಣ್ಣಿನ ನಡುವೆ ಬದುಕು ಕಟ್ಟಿಕೊಂಬೇಕೆಂದು ಬಯಸಿದೆಯಾ? ಅವನ ನಗುತ್ತ, ಈ ಮಣ್ಣು ನನ್ನ ಬದುಕು. ಅದರಲ್ಲಿ ನಾನೇನೂ ಇಲ್ಲದಿದ್ದರೂ ಅದು ನನ್ನಲ್ಲಿದೆ. ಆ ಮಾತು ಅವಳ ಹೃದಯ ಮುಟ್ಟಿತ್ತು. ಅವನ ಸರಳ ಬದುಕಿನಲ್ಲಿ ಇರುವ ಪ್ರಾಮಾಣಿಕತೆಯೇ ಅವಳನ್ನು ಆಕರ್ಷಿಸಿತು. ಅವರಿಬ್ಬರಲ್ಲೂ ಹೇಳದೆ ಬಿಟ್ಟಿದ್ದ ಭಾವನೆಗಳು ಅದರದೇ ಆದ ಶಬ್ದ ಇಟ್ಟುಕೊಳ್ಳುತ್ತವೆ. ಒಂದು ದಿನ ಚಂದಿನ ಬೆಳಕಿನಲ್ಲಿ ಅವರಿಬ್ಬರೂ ಹಳ್ಳಿಯ ರಾಯರ ಗುಡಿಯ ಬಳಿ ಕುಳಿತಿದ್ದರು. ಅವನು ಏನು ಮಾತನಾಡದೇ ಇದ್ದ. ಅಷ್ಟರಲ್ಲಿ ಐಶ್ವರ್ಯ ಮೊದಲು ಮಾತು ಮುಂದುವರೆಸಿದಳು. ನೀನು ನನ್ನನ್ನು ಒಬ್ಬ ಸ್ನೇಹಿತೆಯಂತೆ ನೋಡ್ತೀಯಾ? ಅಥವಾ ಬೇರೆ ಹೀಗೇನಾದರೂ? ಅವನು ಕ್ಷಣಕಾಲ ಯೋಚಿಸಿದ.
ನಾನು ನಿನ್ನ ನೋಡೋದ್ರಲ್ಲಿ ಗೆಳೆಯನ ಮಾತು ಬೇಗ ಮುಗಿಯುತ್ತದೆ. ನಾನು ನಿನ್ನ ಜೊತೆಗೆ ಕಾಲ ಹಾಯಿಸೋದು, ಹೃದಯ ಹಂಚಿಕೊಳ್ಳೋದು ಇಷ್ಟವಿದೆ. ಇದು ಪ್ರೀತಿ ಆಗಿರಬಹುದು. ಅವಳು ನಗುತ್ತಲೇ ಉತ್ತರಿಸಿದಳು. ಮತ್ತು ನನ್ನ ಹೃದಯದಲ್ಲಿ ನಿನ್ನ ಮಣ್ಣಿನ ಪರಿಮಳ ಮೂಡ್ತಾ ಇದೆ ಅನಂತ. ಆದರೆ ಸಮಾಜದ ನಡುವೆ ಇವರ ಪ್ರೀತಿಗೆ ಸವಾಲುಗಳು ಕೂಡ ಬರುತ್ತವೆ. ಪ್ರೀತಿ ಎಂದರೆ ಸವಾಲುಗಳ ಜೊತೆ ಜೊತೆಗೆ ಬರುತ್ತವೆ. ಹಳ್ಳಿಯ ಕೆಲವು ಹಿರಿಯ ಜನರಿಗೆ ನಗರದ ಹುಡುಗಿಯ ಆಯ್ಕೆ ಇಷ್ಟವಿರಲಿಲ್ಲ. ಆದರೆ ಅವನು ಅವಳ ಕೈ ಹಿಡಿದು ಹೇಳಿದನು, ನೀವು ಹೋಗ್ಬೇಕಾದ್ರೂ ಹೋಗಿ, ಆದರೆ ನೀವು ಒಮ್ಮೆಯಾದರೂ ಮರಳಿ ಬಾರದೆ ಹೋದರೆ ಈ ಹೃದಯವು ಹೋಗಿ ಬಿಡುತ್ತೆ. ನಾನು ನನ್ನ ಹೃದಯವನ್ನು ಇಲ್ಲಿಯೇ ಬಿಟ್ಟು ಹೋಗುತ್ತಿರುವೆ. ನನಗೆ ಸ್ವಲ್ಪ ಕಾಲ ಸಮಯ ಕೊಡು ಅನಂತ. ನಾನು ಮರಳಿ ಬರುವೆನು ಎಂದು ಅವಳ ಮನಸ್ಸಿನ ಮಾತುಗಳನ್ನು ಕೂಡ ಹಂಚಿಕೊಂಡಳು. ಐಶ್ವರ್ಯ ಮನೆಯವರು ಕೂಡ ಈಗ ಊರಿಗೆ ಕರೆದು ಮದುವೆಗೆ ಒತ್ತಾಯ ಮಾಡುತ್ತಿದ್ದರು. ನೀನು ಇಲ್ಲಿಯ ಬದುಕಿಗೆ ತಕ್ಕವಳಲ್ಲ ಎಂಬ ಮಾತುಗಳು ಅವಳ ಮುಂದೆ ಬರುತ್ತಿದ್ದವು. ಮೂರು ವರ್ಷಗಳು ಕಳೆದು ಹೋದವು. ಅನಂತ ತನ್ನ ಬದುಕನ್ನು ತಮ್ಮ ಮಾವನ ಸಹಾಯದಿಂದ ಏಳಿಸಿಕೊಂಡ. ಅಷ್ಟರಲ್ಲಿ ಗ್ರಾಮಕ್ಕೂ ಹತ್ತಿರದ ಶಾಲೆಗೆ ಲ್ಯಾಬ್ ನಿರ್ಮಿಸಲು ಸರ್ಕಾರದಿಂದ ಯೋಜನೆ ಅವತರಣೆಯಾಯಿತು. ಈ ಯೋಜನೆಗಾಗಿ ಬಂದ ಆಡಳಿತಾಧಿಕಾರಿಗಳ ತಂಡದ ಜೊತೆ ಬೆರೆಯುವ ಮುಖ ಅವನ ಎದೆಯ ತವಕ ಬೆಳೆದಿತು. ಅದು ಐಶ್ವರ್ಯ. ನಾನು ಮರಳಿ ಬಂದಿರುವೇನು ಎಂದು ಹೇಳಿದ್ದೆ. ನಾನು ಬಂದಿರುವೆ ಅನಂತ ಎಂದಳು. ಅವನು ಮೌನವಾಗಿದ್ದ. ಇಲ್ಲಿ ನನ್ನ ಹೃದಯವಿಟ್ಟು ಹೋಗಿದ್ದೆ. ಈಗ ಬದುಕನ್ನು ಇಲ್ಲಿಯೇ ಕಟ್ಟಿಕೊಳ್ಳಲು ಬಂದಿರುವೆ ಎಂದು ಹೇಳಿದಳು. ಅನಂತ ಹಾಗೂ ಐಶ್ವರ್ಯ ಇವರಿಬ್ಬರೂ ಕೈ ಕೈ ಹಿಡಿದು ಊರ ದೇವಸ್ಥಾನದ ಬಳಿ ಸರಳವಾಗಿ ಮದುವೆಯಾದರು.